ಕಳೆದ 3 ವರ್ಷಗಳಿಂದ ಪರಮ ಪೂಜ್ಯ ಸ್ವಾಮೀಜಿಯವರು ನನ್ನನ್ನ ಕಾರ್ಯಕ್ರಮಕ್ಕೆ ಕರೀತಾ ಇದ್ರು. ಒಂದಲ್ಲ ಒಂದು ಕಾರಣಕ್ಕಾಗಿ ನಾನು ಈ ಕಾರ್ಯಕ್ರಮದನ್ನ ಮಿಸ್ ಮಾಡ್ಕೊಳ್ತಾ ಇದ್ದೆ. ಆದ್ರೆ ಈ ಬಾರಿ ಸ್ವಾಮೀಜಿಯವರು ಹೇಳಿದ ಮೇಲೆ ನಾನು ಹೇಳಿದೆ, ಇಲ್ಲ ಸ್ವಾಮೀಜಿ, ಏನೇ ಆಗ್ಲಿ ಈ ಬಾರಿ ನಾನು ಖಂಡಿತವಾಗಿ ಬರ್ತೇನೆ ಅಂತ ಹೇಳಿ ಹೇಳಿದ್ದೆ. ಅದಕ್ಕಾಗಿ ಇವತ್ತು ನಾನು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ಸ್ನೇಹಿತರೆ, ಈ ದೇಶದಲ್ಲಿ ವರ್ಣಾಶ್ರಮ ಧರ್ಮವನ್ನ ಪ್ರತಿಪಾದನೆ ಮಾಡಿದ್ದಾರೆ. 5000 ವರ್ಷಗಳ ಹಿಂದೆ ಈ ದೇಶದಲ್ಲಿ ಜಾತಿಯ ವ್ಯವಸ್ಥೆಯನ್ನ ತಂದಿಟ್ಟಿದ್ದಾರೆ. ಸಮಾಜವನ್ನ ಒಡೆದು ಆಳುವಂತಹ ನೀತಿಗಳನ್ನ ತಂದಿಟ್ಟಿದ್ದಾರೆ. 5 ವರ್ಷ ಸತತ ಪ್ರಯತ್ನ ಮಾಡಿದ್ರೂ ಕೂಡ ಈ ದೇಶದಲ್ಲಿ ಅನೇಕ ಜನ ಸಮಾನತೆಯನ್ನ ಪ್ರತಿಪಾದನೆ ಮಾಡಿದ್ರೂ ಕೂಡ ಇವತ್ತಿಗೂ ಕೂಡ ಈ ಜಾತಿಯ ವ್ಯವಸ್ಥೆ ಈ ದೇಶದಲ್ಲಿ ನಮ್ಮ ಅಭಿವೃದ್ಧಿಯನ್ನ, ಏಳಿಗೆಯನ್ನ ಕಾಡ್ತಾ ಇದೆ ಎನ್ನುವಂತ ಮಾತನ್ನ ಅತ್ಯಂತ ನೋವಿನಿಂದ ನಾನು ಈ ಮಾತನ್ನ ಇವತ್ತು ಹೇಳೋದಕ್ಕೆ ಬಯಸ್ತೇನೆ. ವಾಲ್ಮೀಕಿ ಸಮುದಾಯ ಇಡೀ ದೇಶದಲ್ಲಿ ಒಂದು ಪ್ರಬಲವಾದಂತಹ ಸಮುದಾಯ. ಆಂಧ್ರ ಪ್ರದೇಶದಲ್ಲಿ ಅನಂತಪುರ ಇರ್ಬೋದು, ಹಿಂದೂಪುರ ಇರ್ಬೋದು, ಆ ಭಾಗದಲ್ಲಿ ಇರ್ತಕ್ಕಂಥ ಅತಿ ಹೆಚ್ಚು ಸಂಖ್ಯೆಯಲ್ಲಿ ವಾಲ್ಮೀಕಿ ಸಮುದಾಯ ಇದೆ. ಅದೇ ರೀತಿ ಕರ್ನಾಟಕದಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ವಾಲ್ಮೀಕಿ ಸಮುದಾಯ ಇದೆ. ದೇಶದಲ್ಲಿ ಉತ್ತರ ಭಾರತದಲ್ಲಿ ತೆಗೆದುಕೊಂಡ್ರೆ ಇವತ್ತು ಪಂಜಾಬ್ ರಾಜ್ಯದಲ್ಲಿ ಸುಮಾರು 15% ಪಾಪ್ಯುಲೇಷನ್ ಇವತ್ತು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಕರ್ನಾಟಕದಲ್ಲಿ ಅನೇಕ ಸಂದರ್ಭದಲ್ಲಿ ಈ ರಾಜ್ಯವನ್ನ ಆಳಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಇವತ್ತು ಆಧುನಿಕ ಭಾರತದಲ್ಲಿ ಈ ಸಮುದಾಯ ಹಿಂದೆ ಉಳಿದಿದೆ ಅಂತ ಹೇಳಿದ್ರೆ ನಾವು ನಮಗೆ ನಾವೇ ಕಾರಣ ಅಂತೇಳಿ ನಾನಾದ್ರೂ ಕೂಡ ಅಂದ್ಕೊಳ್ತೇನೆ. ನಾಗೇಂದ್ರ ಮಾತನಾಡುವಾಗ ಹೇಳಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಿಸ್ಕೊಂಡು ಹೇಳಿದ್ರು, ಶಿಕ್ಷಣ, ಸಂಘಟನೆ, ಹೋರಾಟ ಈ ಮಾತನ್ನ ನಾವೆಲ್ಲರೂ ಕೂಡ ಕಲಿಬೇಕು ಅನ್ನುವಂತ ಮಾತನ್ನ ಹೇಳಿದ್ರು. ಆಧುನಿಕ ಜಗತ್ತಿನಲ್ಲಿ ನಮಗೆ ಹೋರಾಟ ಮಾಡದೆ ಹೋದ್ರೆ ಯಾರು ಕೂಡ ನಮ್ಮನ್ನ, ನಮ್ಮ ಕಷ್ಟಗಳನ್ನ ಕೇಳಲಿಲ್ಲ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಪರಮ ಪೂಜ್ಯ ಸ್ವಾಮೀಜಿಯವರು ಈ ಸಮುದಾಯಕ್ಕೆ ಹೆಚ್ಚು ಪರ್ಸೆಂಟೇಜ್ ಮೀಸಲಾತಿಯನ್ನ ಕೊಡಬೇಕು ಅಂತೇಳಿ 400 ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡಬೇಕಾಯ್ತು. 400 ಕಿಲೋಮೀಟರ್ ಪಾದಯಾತ್ರೆಯನ್ನ ಸ್ವಾಮೀಜಿ ಮಾಡಿ ಅವತ್ತು ಕಡೆ ದಿವಸ ನಾನು ಅವತ್ತು ಉಪಮುಖ್ಯಮಂತ್ರಿಯಾಗಿ ಸಮ್ಮಿಶ್ರ ಸರ್ಕಾರದಲ್ಲಿದ್ದೆ ನಾನು. ಆ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿ ಮಾನ್ಯ ಕುಮಾರಸ್ವಾಮಿ ಅವರು 15 ಜನ ಶಾಸಕರು, ಸಮುದಾಯಕ್ಕೆ ಸೇರಿದಂತ ಶಾಸಕರು, ಬನ್ನಿ ನೀವು ಈ ಕಾರ್ಯಕ್ರಮವನ್ನ ಅಟೆಂಡ್ ಮಾಡಿ ಘೋಷಣೆ ಮಾಡಿ ನಮಗೆ 7% ಅನ್ನ ಕೊಡಿ ಅಂತ ಹೇಳಿ ಹೇಳಿದಾಗ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಬರಲಿಲ್ಲ. ಆ ಸಂದರ್ಭದಲ್ಲಿ ನಾನು ವಾಲಂಟಿಯರ್ ಆಗಿ ನಾನು ಹೇಳಿದೆ, ನಾನು ಹೋಗ್ತೇನೆ, ನಮ್ಮ ಸಮುದಾಯ ಅವರು ಶೋಷಿತ ಸಮುದಾಯಕ್ಕೆ ಸೇರಿದಂತ ನನ್ನ ಸಹೋದರರು 15 ಜನ ಶಾಸಕರು ಬಂದು ನಿಮ್ಮನ್ನ ಕೇಳ್ತಾ ಇದ್ದಾರೆ, ನೀವು ಹೋಗೋದಿಲ್ಲ ಅಂದ್ರೆ ಹೇಗೆ ಅಂತ ಹೇಳಿದ್ರು ಕೂಡ ಅವರು ಹೋಗ್ಲಿಲ್ಲ. ಅವತ್ತು ನಾನು ಸ್ವಾಮೀಜಿಯವರ ಹತ್ರ ಹೋಗಿ ಸಾವಿರಾರು ಜನ ಭಕ್ತಾದಿಗಳು ಸಮುದಾಯಕ್ಕೆ ಸೇರಿದಂತವರು ಬಂದಂತ ಸಂದರ್ಭದಲ್ಲಿ ನಾನು ಅವತ್ತು ಭರವಸೆಯನ್ನ ಕೊಟ್ಟೆ, ಸರ್ಕಾರ ಮುಂದಿನ ದಿನದಲ್ಲಿ 7% ಅನ್ನ ನಾವು ಮಾಡ್ತೇವೆ ಅಂತ ಹೇಳಿ ಹೇಳ್ಬಿಟ್ಟು ಬಂದಿದ್ದೆ. ಒಬ್ಬ ಸ್ವಾಮೀಜಿ ಸಮುದಾಯಕ್ಕಾಗಿ ಏನ್ ಮಾಡಬಹುದು? ಸ್ವಾಮೀಜಿಯವರು 167 ದಿವಸ ಉಪವಾಸ ಕೂತ್ರು. ಯಾತಕ್ಕೋಸ್ಕರ ಕೂತ್ರು? ಈ ಸಮುದಾಯದ ಏಳಿಗೆಗಾಗಿ ಕೂತ್ರು. ಅದಕ್ಕೆ ನಾನು ಹೇಳಿದ್ದು, ಇಂತಹ ಒಬ್ಬ ಸರಳವಾದಂತಹ ಸ್ವಾಮೀಜಿಯನ್ನ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡೋರಿದ್ದಾರೆ, ನಾನು ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ನಾನು ಒಂದೇ ವಿನಂತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ತಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ವೈಯಕ್ತಿಕವಾಗಿ ಕೂಡ ಅವರನ್ನ ಕೇಳ್ಕೊಳ್ತೇನೆ. ಈ ರಾಜ್ಯದಲ್ಲಿ ವಾಲ್ಮೀಕಿ ವಿಶ್ವವಿದ್ಯಾನಿಲಯ ಆಗ್ಲೇಬೇಕು. ಈ ರಾಜ್ಯದಲ್ಲಿ ವಾಲ್ಮೀಕಿಯ ಹೆಸರಿನಲ್ಲಿ ಒಂದು ವಿಶ್ವವಿದ್ಯಾನಿಲಯ ಆಗಲೇಬೇಕು. ಕಾರಣ ಯಾಕೆ ಅಂತ ಕೇಳ್ಬೋದು ನೀವು. ಇಡೀ ಸಮುದಾಯಕ್ಕಲ್ಲ, ಇಡೀ ದೇಶಕ್ಕೆ ಒಂದು ಸಂದೇಶ ಕೊಡಬೇಕು. ಸಂಬಂಧ ಇಲ್ಲದೆ ಇರೋರು ವಾಲ್ಮೀಕಿ ಹೆಸರಿನಲ್ಲಿ ಏನೇನೋ ಮಾಡ್ತಾರೆ, ಸಂಬಂಧ ಇಲ್ಲದೆ ಇರೋರು ಶ್ರೀರಾಮನ ಹೆಸರಿನಲ್ಲಿ ಏನೇನೋ ಮಾಡ್ತಾರೆ. ಆದ್ರೆ ನಮಗೆ ಸಂಬಂಧ ಇದೆ, ಸಂಬಂಧ ಇದೆ ನಮಗೆ. ಅದಕ್ಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಯಾರು ಏನೇ ನಿಮ್ಮನ್ನ ಟೀಕೆ ಮಾಡಲಿ, ಈ ಬಾರಿ ಬಜೆಟ್ನಲ್ಲಿ ವಿಶ್ವವಿದ್ಯಾನಿಲಯ ವಾಲ್ಮೀಕಿಯನ್ನ ಘೋಷಣೆ ಮಾಡಲೇಬೇಕು ಅನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿ, ತಾವು ನಾನು ಪ್ರತ್ಯೇಕವಾಗಿ ತಮಗೆ ಹೇಳುವ ಅಗತ್ಯ ಇಲ್ಲ, ತಾವು ಯಾರ ಪರವಾಗಿದ್ದೀರಿ ಅಂತ ಹೇಳಿ ಹೇಳುವ ಅಗತ್ಯ ಇಲ್ಲ. ಮುಖ್ಯಮಂತ್ರಿಗಳ ಹೋರಾಟ ಬಡವರ ಬಗ್ಗೆ, ಧ್ವನಿ ಇಲ್ಲದೆ ಇರೋರ ಬಗ್ಗೆ, ಅವರ ಕಾರ್ಯಕ್ರಮ, ಅವರ ಯೋಜನೆ ಧ್ವನಿ ಇಲ್ಲದೆ ಇರೋರ ಬಗ್ಗೆ. ಹಾಗಾಗಿ ಇವತ್ತು ನೀವು ಮಾಡದೆ ಹೋದ್ರೆ ಇನ್ಯಾರು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಇವತ್ತು ಸಮುದಾಯ ಈ ಜಾಗೃತಿಯ ಸಮಾವೇಶ, ಸ್ವಾಮೀಜಿ ಹೇಳಿದ್ರು, ಇದು ಬೇರೆಯವರ ಸಮಾವೇಶಗಳ ಮಾದರಿ ಅಲ್ಲ, ಇದು ನಮ್ಮ ಸಮುದಾಯಕ್ಕೆ ಜಾಗೃತಿಯನ್ನು ಮೂಡಿಸುವಂತ ಸಮುದಾಯ ಸಮಾವೇಶ ಇದು. ಅದಕ್ಕಾಗಿ ನೀವೆಲ್ಲರೂ ಬರಲೇಬೇಕು ಅನ್ನುವಂತ ಮಾತನ್ನ ಹೇಳಿದ್ರು. ಹಾಗಾಗಿ ಪರಮ ಪೂಜ್ಯ ಸ್ವಾಮೀಜಿ ಅವರಿಗೆ ನಾನು ಅಭಿನಂದನೆಯನ್ನು ಹೇಳಿ, ನಿಮ್ಮ ಜೊತೆ ನಾವೆಲ್ಲರೂ ಇದ್ದೇವೆ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಹೋರಾಟದಲ್ಲಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.